ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಕುಂಭಮೇಳದ ಇಷ್ಟು ದಿವಸದ ಒಂದು ವರ್ಷನ್, ಇಷ್ಟು ದಿವಸ ಏನ್ ಇಡೀ ಟಿವಿಗಳಲ್ಲಿ ಏನ್ ಕೊಟ್ರಲ್ಲಪ್ಪ ಪ್ರಚಾರ, ನೂರ ನಲವತ್ತು ವರ್ಷಕ್ಕೊಂದ್ಸಲ ಬರುತ್ತೆ, ಏನೋ ಪುಣ್ಯ ಮತ್ತೊಂದು ಮಗದೊಂದು ಅಂತ. ಈ ಪ್ರಚಾರಕ್ಕೆ ಮುಗಿಬಿದ್ದು ನಮ್ ಜನ ಏನೋ ಕೋಟಿ, ನೀವೇ ಹೇಳ್ತೀರಿ ನಲವತ್ತು ಕೋಟಿ ಜನ, ದಿವಸಕ್ಕೊಂದೊಂದು ಕೋಟಿ ಜನ ಬಂದ್ರು ಅಂತ ಹೇಳ್ಬಿಟ್ಟು ಕೋಟ್ಯಾಂತರ ಜನ ಹೋಗಿ ಮುಳುಗಿದ್ರು, ತಮ್ಮ ಪಾಪನೆಲ್ಲ ಕಳೆದ್ಬಿಟ್ರು. ಅದ್ರೆಲ್ಲ ಪಾಪ ಮಾಡಿದ್ರಂತ ಇವ್ರು, ಇಡೀ ಪಾಪವನ್ನೆಲ್ಲ ಕಳ್ಕೊಂಡ್ಬಿಟ್ರಲ್ಲಿ. ವಿದೇಶದಿಂದೆಲ್ಲ ಬಂದ್ರು ಅಂತ ಪ್ರಚಾರ ಮಾಡಿದ್ರಿ, ಬಂದಿರ್ಬೋದು, ಅವರು ಪಾಪ ಕಳ್ಕೊಂಡ್ಬಿಟ್ರು. ಆದರೆ ಮಳೆ ನಿಂತ ಮೇಲೆ ಮ ಮರದಲ್ಲಿ ಮರದ ಹನಿಗಳು ನಿಲ್ಲಲ್ಲ ಅಂತಾರಲ್ಲ, ಈಗ ಅದು ನಿಜವಾದ ಕುಂಭಮೇಳ ಅನಾವರಣಗೊಳ್ತಾ ಇದೆ, ಅನಾವರಣಗೊಳ್ತಾ ಇದೆ. ಇದ್ರ ಮಧ್ಯೆ ಮೊನ್ನೆ ಮೋದಿಯವರು ಹೋಗಿ ಪ್ಯಾಂಟ್ ಹಾಕೊಂಡು ಟ್ರ್ಯಾಕ್ ಶೂಟ್ ಹಾಕೊಂಡು ಕುಂಭಮೇಳದಲ್ಲಿ ಭಾಗವಹಿಸಿದರೆ ಅದು ಪೂರ್ತಿ ಮುಳುಗ್ಲೂ ಇಲ್ಲ. ಅದನ್ನೊಂದಷ್ಟು ಜನ ಆ ಬೇರೆ ಬೇರೆ ಥರ ಟ್ರೋಲ್ ಮಾಡೋದು ಎಲ್ಲ ಮಾಡ್ಕೋತಿದ್ದಾರೆ. ಆದ್ರೆ ಪಬ್ಲಿಕ್ ಟಿವಿ ರಂಗನಾಥ್ ಅವ್ರು ಮಾತ್ರ ಮೋದಿಯವ್ರನ್ನ ಬಾಯಿ ಬಂದಂಗೆ ಬೈತಾರೆ. ಅದು ಹೊಗಳ್ದಂಗಿರ್ಬೇಕು, ಅವ್ರು ಹೊಗಳ್ತಾ ಇಲ್ಲ, ಬೈತಾ ಇರೋದು. ಅದು ಒಬ್ಬ ಶೂದ್ರ ಮೋದಿಯನ್ನ ಆರ್ವ ರಂಗನಾಥ್ ಉಗಿತಾ ಇದ್ದಾನೆ. ಯಾಕೆ ಅಂದ್ರೆ ಈ ತರ ನೀರಲ್ಲಿ ಮುಳುಗುವಾಗ ಗೊತ್ತಲ್ಲ, ಬ್ರಾಹ್ಮಣರು ಸಂಧ್ಯಾ ವಂದನೆ ಮಾಡುವಾಗ ಏನು ಶರ್ಟ್ ಹಾಕೊಂಡಿರ್ತಾರೆ ಅವರು, ಬರೀ ಪಂಚ ಉಟ್ಕೊಂಡು ಬರೀ ಮೇಲೆ ತನ ಮುಳುಗ್ತಾರೆ. ಅದು ಈ ಮನುಷ್ಯ ಮಾತ್ರ ಅವಮಾನ ಮಾಡ್ತಾನೆ ಅಂತ. ಅಲ್ಲಿ ನಡೀತಾ ಇರೋದು ನಾಥಪಂಥ ಮತ್ತೊಂದು ಈ ಶೂದ್ರ ಕಾರ್ಯಕ್ರಮ. ಮೋದಿ ಒಬ್ರು ಶೂದ್ರ, ಏನೋ ಅವ್ರು ಅವ್ರಿಗೆ ಗೊತ್ತಿದ್ದಂಗೆ ಮಾಡ್ತಾವ್ರೆ. ಈ ಹಾರ್ವಯ್ಯ ಬಾಯಿ ಬಂದಂಗೆ ಇಂಡೈರೆಕ್ಟ್ ಆಗಿ ಬೈತಾ ಇದ್ದಾನೆ. ಸರಿ, ಈಗ ಮುಖ್ಯ ವಿಚಾರಕ್ಕೆ ಬರೋದಾದ್ರೆ ಕುಂಭಮೇಳನ ಪ್ರಚಾರ ಮಾಡಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡಿದ್ದಾರೆ, ಸಾವಿರಾರು ಕೋಟಿ ಖರ್ಚು ಮಾಡಿದ್ದಾರೆ. ತುಂಬಾ ಜನ ಸೋಷಿಯಲ್ ಮೀಡಿಯಾದವ್ರನ್ನ ಅವರೇ ಕರೆದು ಕರೆದು ಅಲ್ಲಿ ದುಡ್ಡು ಕೊಟ್ಟು ಅವ್ರನ್ನ ನುಗ್ಸಿದ್ದಾರೆ, ಯೂಟ್ಯೂಬರ್ಸ್ನ, ರೀಲ್ಸ್ ಮಾಡೋರ್ನ ಎಲ್ಲರನ್ನ ನುಗ್ಸಿದ್ದಾರೆ, ದೊಡ್ಡ ಮಾತ್ರ ಪ್ರಚಾರ ಆಗ್ಬೇಕು ಅಂತ ಹೇಳ್ಬಿಟ್ಟು. ಆದರೆ ಇವರು ತೋಡಿದ ಹಳ್ಳಿಗೆ ಇವರೇ ಬಿದ್ರು, ಅಂದ್ರೆ ಇವರೇ ದೊಣ್ಣೆ ಕೊಟ್ಟು ಒಡ್ಸ್ಕೊಂಡಂಗಾಗಿದೆ. ಅಲ್ಲಿಂದ ಇವತ್ತು ನೂರಾರು ಸಾವಿರ ಸಾವಿರ ವಿಡಿಯೋಗಳು ಬರ್ತಾ ಇದೆ. ಅದು ನೋಡಿ ಮನುಷ್ಯ ಮಾತ್ರ ಅದನ್ನು ಇನ್ ಯಾವ ದೇವ್ರ ಬಗ್ಗೆ ಭಕ್ತಿ ಬರಲ್ಲ, ಅಸಹ್ಯ ಹುಡ್ಸುತ್ತೆ. ಇನ್ ಸವಾಸ ಬೇಡಪ್ಪ, ಜೀವಮಾನದಲ್ಲಿ ನಿನ್ ತಲೆ ಹಾಕ್ಬಾರ್ದು ಅನ್ಸುತ್ತೆ. ಮತ್ತೇನ್ರಿ ಕಕ್ಕಸ್ಗಳು ತೇಲ್ತಾ ಇದ್ರಿ, ಕಕ್ಕಸು ತೇಲ್ತಾ ಇದ್ರಿ. ಅಲ್ಲಿ ನೀವು ಹೇಳಿದ್ರೆ ಕೋಟ್ಯಾಂತರ ಜನ ಸೇರಿದ್ರು ಅಂತ. ಕೋಟ್ಯಾಂತರ ಜನ ಸೇರಿದ ಮೇಲೆ ರಿಸರ್ಚ್ ಮಾಡಕ್ಕೆ ಸಹಜವಾಗಿ ಪ್ರಕೃತಿ ಸಹಜವಾಗಿ ಎಲ್ಲಿ ಅರ್ಜೆಂಟ್ ಎಲ್ಲಿರುತ್ತೆ ನಿಮ್ಗೆ, ಎಲ್ಲಿ ಇರ್ತಾರೆ ಅವರು? ಹಾ, ಮತ್ತೆ ಅವ್ರಿಗೆಲ್ಲ ಏನದು ಅವ್ರಿಗೊಂದು ವ್ಯವಸ್ಥೆ ಮಾಡಿ, ಆರೋಗ್ಯ ಮತ್ತೊಂದು ಹೆಚ್ಚು ಕಮ್ಮಿ ಆದಾಗ ಏನು ವ್ಯವಸ್ಥೆ ಮಾಡಿದ್ರ? ಎಷ್ಟು ಜನ ನೋಡಿ ಅಲ್ಲಿ ಸಾಯ್ತಾವ್ರೆ, ಎಷ್ಟು ಜನ ಸಾಯ್ತಾವ್ರೆ, ಚಿಕ್ಕ ಚಿಕ್ಕ ಮಕ್ಕಳು ತಪ್ಪಿಸ್ಕೊಂಡಿದ್ದಾರೆ. ಆ ಅವನು ಯಾರೊಬ್ಬ ತಿಕ್ಲು ಬಾಬಾ ಬಂದು ಹೇಳ್ತಾನೆ, ಏರೋಪ್ಲೇನ್ ರಾಮ ಬಂದಂತೆ, ರಾಮ ಹೇಳಿದಂತೆ ನೀನು ಪ್ರಧಾನಮಂತ್ರಿ ಆಗ್ತೀಯ ಅಂತ ಹೇಳ್ಬಿಟ್ಟು.
राम भगवान विमान पर आए और बोले कि तुमको हम प्रधानमंत्री बना देंगे, हिंदू और विश्व की रक्षा करना है,
अच्छा, भगवान जी बोले आपको प्रधानमंत्री बना देंगे।
बना देंगे।
ನಿಮ್ ಕಡೆ ಇಂಥ ತಿಕ್ಲು. ಇನ್ನೊಂದು ಹೆಣ್ಮಗಳು ನೋಡಿ, ಚಿಕ್ಕ ಚಿಕ್ಕ ಮಕ್ಳು ಕಳೆದು ಹೇಳ್ತಾ ಇದ್ದಾರೆ, ಇನ್ನೊಂದು ಕಕ್ಕಸ್ ತೇಲಾಡ್ತಾ ಇದೆ, ಅದೊಂದು ಪ್ರಾಣ ಹೋಗ್ತಾ ಇದೆ, ಬೆಂಕಿ ಬೀಳ್ತಾ ಇದೆ ರೀ. ಏನ್ ಪಾಪ ಮಾಡಿದ್ರೆ ಹಂಗಾರಿ? ನಮ್ ಕಡೆ ಹೇಳ್ತಾರೆ ಗೊತ್ತಾ, ನಿನ್ ಮನೆ ಹಾಳಾಗುವಾಗ ನಿನ್ ಮನೆ ಬೆಂಕಿ ಬೀಳ ಅಂತಾರೆ, ಒಂದು ಶಾಪ ಹಾಕ್ತಾರೆ. ಇದು ಕುಂಭಮೇಳಕ್ಕೆ ಯಾರು ಶಾಪ ಹಾಕಿದ್ರೆ ಹಂಗಾರೆ?
ಬೆಂಕಿ ಬೀಳ್ತಾ ಇದೆಯಲ್ರಿ, ಮತ್ತೆ ಏನ್ ಮಾಡಬಾರ್ದು ಪಾಪ ಮಾಡಿದ್ರಿ ನೀವು ಅಂತಾರೆಲ್ಲ ಹೋಗಿದ್ರಲ್ಲಿ ಏಕೆನ್ರಿ? ಯಾವ ಭಕ್ತಿ ಇದೆ ಸರ್ ಇದ್ರಲ್ಲಿ? ಯಾವ ಭಕ್ತಿ ಇದೆ? ಕುವೆಂಪು ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ನೀರೆಲ್ಲವೂ ತೀರ್ಥ ಅಂತ, ಅಲ್ಲೇ ಹೋಗಿ ಮುಳುಗ್ಬೇಕು ಅಂತೆಲ್ಲ. ಅಷ್ಟಕ್ಕೂ ನದಿ ಏನಕ್ಕೆ ಇರೋದು? ಹ್ಮ್ ನದಿ ಏನಕ್ಕೆ ಇರೋದು? ನದಿ ಪಾತ್ರದಲ್ಲಿ ನಾಗರಿಕತೆ ಯಾಕೆ ಉಟ್ಕೋತು? ಜೀವಜಲ ನೀರು ಅಂತೀವಿ ನಾವು, ಕುಡಿಲಿಕ್ಕೆ, ತೊಳಿಲಿಕ್ಕೆ, ದಿನಬಳಕೆ ಖರ್ಚು ಮಾಡ್ಲಿಕ್ಕೆ, ಮತ್ತೆ ಬಹಳ ಪ್ರಮುಖವಾಗಿ ಕೃಷಿ ಮಾಡಿ ಅದರಿಂದ ಕೃಷಿ ಮಾಡ್ಲಿಕ್ಕೆ, ಬೆಳ್ಕೊಂಡು ತಿನ್ಕೊಂಡು ಜೀವನ ಮಾಡಕ್ಕೆ. ಇಲ್ಲಿ ತಿಂದ್ಬಿಟ್ಟು ಹೋಗಲು ಕಕ್ಕ ಮಾಡಕ್ಕಲ್ಲ ಇರೋದು, ಅದೇ ತಾನೇ ಮಾಡ್ತಾ ಇರೋದು. ಹಿಂಗ ನದಿನ ಬಳಸೋದು. ಇಲ್ಲಿ ಮೊನ್ನೆ ಮೊನ್ನೆ ಕೊರೋನಾ ಅಂತ ಮಹಾಮಾರಿ ಬಂದು ಜಗತ್ತಲ್ಲಿ ಕೋಟ್ಯಂತರ ಜನ ಬಲಿ ತಗೊಂಡಿದೆ. ಇವತ್ತು ನೀವು ಕೋಟಿಗಟ್ಟಲೆ ಜನ ಸೇರಿಸಿ ಹಿಂಗ್ ಮಾಡ್ತಾ ಇದ್ರಲ್ಲ, ಕಾಯಿಲೆ ಬರಲ್ಲ ಅಂತ ಏನ್ ಗ್ಯಾರಂಟಿ? ಯಾರ್ರೀ ಮುಂದೆ ಅದಕ್ಕೆ ಉತ್ತರ ಉತ್ತರದಾಯಿತ್ವ ಹೋಗ್ತಾರೆ? ಕಾಯಿಲೆ ಬರಲ್ಲ ಅಂತ ಏನ್ ಗ್ಯಾರಂಟಿ? ಅಷ್ಟು ಜನ ಸಾವಿರಾರು ಜನ ಸತ್ತಿದ್ದಾರೆ, ತೋರಿಸ್ತಾ ಇಲ್ಲ. ಇದೇ ರಂಗನಾಥ್ ಕುತ್ಕೊಂಡು ಹೇಳ್ತಾರೆ, ಏನೋ ಒಂಚೂರು ಅದ್ರ ಬಗ್ಗೆ ಯಾರ ಮಾತಾಡಿದ ತಕ್ಷಣ ಕಚ್ಚ ಕಚಡಗಳ ಕಂತ್ರಿಗಳ ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು. ಇನ್ ನಿನ್ಗೇನು ಮುಗಿಬೇಕಪ್ಪ? ಯಾವ್ದು ಹೋಗ್ಬೇಕು ನಿಮ್ಗಳಿಗೆಲ್ಲ? ನೀವೆಲ್ಲ ಕಂತ್ರಿಗಳು, ಅಯೋಗ್ಯರಲ್ವಾ ನೀವು? ಕಚಡಗಳಲ್ವಾ ನೀವು? ಹ್ಮ್ ತೋರಿಸಿ ನೋಡ ನೀವಾಗಲ್ಲಿ ಏಲ್ಗಳು ತೇಲಾಡ್ತಾ ಇದಾವೆ ಗೊತ್ತಾ ನಿಮ್ಗೆ? ಸಾವಿರಾರು ವಿಡಿಯೋಗಳು ನಿಮ್ ಕಣ್ಮುಂದೆ ಇದೆಯಲ್ಲ, ತೋರಿಸಿ ನೋಡೋಣ ಅದನ್ನೆಲ್ಲ. ಇಲ್ವಾ ಮೀಟರ್ ಇಲ್ವಾ ತೋರ್ಸಕ್ಕೆ? ನಿಮ್ ಸಂಪಾದನೆ ಕಟ್ಟಾಗೋಗ್ಬಿಡುತ್ತಾ ಅಲ್ವಾ? ಒಂದ್ ತಿಳ್ಕೊಳ್ಳಿ, ಕಾಕತಾಳ ಏನಂದ್ರೆ ಕೃಷ್ಣಯ್ಯ ಶೆಟ್ಟಿ ಮೊನ್ನೆ ನೋಡಿ ಎಲ್ಲ ಟಿವಿ ಪೇಪರ್ ನೋಡ್ತಾ ಇದ್ರ, ಮೂರು ವರ್ಷ ಜೈಲಾಗಿದೆ ಅಂತ ಹೇಳ್ಬಿಟ್ಟು ಕೃಷ್ಣಯ್ಯ ಶೆಟ್ಟಿ. ಅದು ಈ Kumba mela ಟೈಮಲ್ಲಿ ಆಗ್ತಾ ಇರೋದು. ಯಾಕೆ ಅಂದ್ರೆ ಇದೇ ಕೃಷ್ಣಯ್ಯ ಶೆಟ್ಟಿ ಮಂತ್ರಿ ಆಗಿದ್ದಾಗ ಗಂಗಾಜಲ ತರಿಸ್ತಾರೆ, ಗಂಗಾಜಲ ತರಿಸಿದ್ಮೇಲೆ ಜೈಲ್ಗೆ ಹೋಗ್ತಾರೆ ಅವರು. ಮಜಾ ಏನಪ್ಪ, ಇದೇ Kumba mela ನಡೆಯೋ ಟೈಮಲ್ಲಿ ಮತ್ತೆ ಅವ್ರು ಮೂರು ವರ್ಷ ಜೈಲು ಶಿಕ್ಷೆ ಆಗಿದೆ. ಹ್ಮ್ ಇದು ನೋಡ್ರಿ, ಅತ್ಯಂತ ಶ್ರೇಷ್ಠ ಹಿಂದೂ ಅಂತ ಯಾರನ್ನು ಕೇಳಿದ್ರೆ ನನ್ಗೆ ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧೀಜಿಗಿಂತ ಶ್ರೇಷ್ಠ ಹಿಂದೂ ಇಲ್ಲ. ಆದ್ರೆ ಯಾವತ್ತೂ ದೇವಸ್ಥಾನಕ್ಕೆ ಹೋಗಿಲ್ಲ, ಮಸೀದಿಗೆ ಹೋಗಿಲ್ಲ, ಚರ್ಚ್ಗೆ ಹೋಗಿಲ್ಲ ಗಾಂಧೀಜಿ, ಒಂದಿನೂ ಹೋಗಿಲ್ಲ. ಅದು ಅತ್ಯಂತ ಶ್ರೇಷ್ಠ ಹಿಂದೂ. ಅದೇ ಗಾಂಧಿ ಹೇಳ್ತಾರೆ, ಆಯ್ತು ನಮ್ಮ ಹಿಂದೂ ಶ್ರೇಷ್ಠತೆ ಮತ್ತೊಂದು ಎಲ್ಲ ಮಾತಾಡೋಣ, ಅದರ ನಡುವೆ ದೇವಸ್ಥಾನದ ನಮ್ಮ ದೇವಸ್ಥಾನದ ರಸ್ತೆಗಳು ಕೊಳತು ನಾರ್ತಾ ಇದ್ದಾವೆ, ಮೌಢ್ಯಲ್ಲಿ ಮುಳುಗೋಗಿದ್ದಾರೆ, ಅಸಹ್ಯ ಆಗಿದೆ. ನೀವು ಈ ದೇಶದ ಯಾವುದೇ ಕಲ್ಯಾಣಿಗಳು ನೋಡಿ ತೊಂಬತ್ತು ಪರ್ಸೆಂಟ್ ಎಲ್ಲ ಕೊಳತು ನಾರ್ತಾ ಇರ್ತವೆ. ಅಥವಾ ಈ ದೇವಸ್ಥಾನದ ಹತ್ರ ಹರಿಯೋ ನದಿಗಳು ನೋಡಿ, ಆ ನದಿ ತಟದಲ್ಲಿ ನೋಡಿ ಮಾಡಬಾರ್ದು ಅಸಹ್ಯ ಮಾಡಿರ್ತಾರೆ. ಕಾಯಿಲೆ ಬರಲ್ವ ಅಲ್ಲಿ? ಯಾವ ಪುಣ್ಯ ಬರುತ್ತೆ ನಿಮ್ಗೆ? ಹ್ಮ್ ಗಾಂಧೀಜಿಗಿಂತ ಹಿಂದೂ ಯಾರಾದ್ರೂ ಇದ್ರ ಕಾಯಿಲೆ ಬರಲ್ವೇನ್ರಿ? ಅದು ಬಿಟ್ಬಿಟ್ಟು ಕುತ್ಕೊಂಡು ಇಲ್ಲಿ ಸುಳ್ಳು ಸುಳ್ಳು ಹಬ್ಬಿಸ್ಕೊಂಡು ಜನಗಳನ್ನ ಯಾಮಾರಿಸ್ಕೊಂಡು ಇದು ಯಾವ ನಾವ್ ಎಲ್ಲಿದ್ದೀವಿ? ಜಗತ್ತು ವೈಜ್ಞಾನಿಕ ಇಷ್ಟು ಮುಂದೆ ಹೋಗ್ತಾ ಇದೆ, ನಾವು ಹೋಗಿ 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 ಅಲ್ಲಿ ಮುಳುಗ್ತಾ ಇದೀವಲ್ಲ, ನಗಲ್ವೇನ್ರಿ ಯಾರಾದ್ರು? ಯಾವ ಪುಣ್ಯ ಬರುತ್ತೆ?
ಅಲ್ಲೋಗಿ ಮುಳುಗಿದ್ರನೆ ಪುಣ್ಯ ಬರೋದು. ಮತ್ತೆ ಇನ್ನೊಂದಷ್ಟು ಅಲ್ಲಿ ಏನ್ ಕ್ಯಾನ್ ತಗೊಳೋದೇನು, ನೀರು ತುಂಬ್ಕೊಳೋದೇನು, ಗಂಗಾಜಲ ಅಂತ ತರೋದೇನು, ಎಂತ ಮೌಢ್ಯದ ಪಿಚಾತಿಗಳು, ಮೂರ್ಖಾಸಿ ಬುದ್ಧಿ ಇಲ್ವಲ್ರಿ. ಹಿಮ್ಮುಖ ಚಲನೆ, ದೇಶ ಹಿಂದಕ್ಕೆ ಹೋಗ್ತಾ ಇದೆ. ಇದೆಲ್ಲ ಆಗ್ಬೇಕಾಗಿರೋದು ವೈಜ್ಞಾನಿಕ ಯೋಚನೆ ಮಾಡಬೇಕು. ಈಗ್ಲಾರು ಸಹ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇರಬೇಕು. ಇದಕ್ಕೆ ಯಾರು ಉತ್ತರದಾಯಿತ್ವ ಆಗ್ತಾರೆ? ಅಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ, ಸಾವಿರಾರು ಜನ ಸತ್ತಿದ್ದಾರೆ, ಹೊರಗಡೆ ಹೇಳ್ತಾ ಇಲ್ಲ ಅವರು, ಮೀಡಿಯಾಗಳು ಮಾತಾಡ್ತಾ ಇಲ್ಲ. ಆದ್ರೆ ಯಾರು ದುಡ್ಡು ಕೊಟ್ಟು ಸೋಷಿಯಲ್ ಮೀಡಿಯಾ ನುಗ್ಸಿದ್ರೋ ಅವರೇ ಹೊತ್ತು ಇವ್ರ ಹಣೆ ಬರಗಳನ್ನ ಹೊರ ಜಗತ್ತಿಗೆ ಸಾರಿ ಸಾರಿ ಹೇಳ್ತಾ ಇದ್ದಾರೆ, ಸಾರಿ ಸಾರಿ ಹೇಳ್ತಾ ಇದ್ದಾರೆ. ನಮಸ್ಕಾರ.